ಇನ್ನು ಪಾರು ಮತ್ತು ಮಂಗಳಗೌರಿ ಮದುವೆ, ತ್ರಿನಯನಿ ಎಂಬ ಸೀರಿಯಲ್ಗಳಲ್ಲಿ ಪ್ರಮುಖವಾದ ನಾಯಕನ ಪಾತ್ರವನ್ನು ಅಭಿನಯಿಸುತ್ತಿದ್ದಂಥ ಅದ್ಭುತವಾದಂಥ ಕಲಾವಿದ ಇದೀಗ ನಿಧನರಾಗಿದ್ದಾರಾ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಆದರೆ ಏನಾಗಿದೆ ಸತ್ಯಾಸತ್ಯತೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸದ್ಯ ಶ್ರೀಧರ್ ನಾಯಕ್ ಅವರೀಗ ಸ್ಥಿತಿ ಗಂಭೀರವಾಗಿರೋದಂತೂ ನಿಜ. ಲಿವರ್ ಸಮಸ್ಯೆಯಿಂದ ಮತ್ತು ಬೇರೆ ಬೇರೆ ಕಾಯಿಲೆಗಳಿಂದ ಬಳಲ್ತಿದ್ದಾರೆ. ಸದ್ಯ ಹೆಂಡತಿನ ಕೂಡ ಮೋಸ ಮಾಡಿ ಹೋದರು ಅಂತ ಹೇಳಿ ಕಣ್ಣೀರು ಕೂಡ ಹಾಕಿಕೊಂಡು ಇಂದಿಗೂ ಸಹ ಹೇಳ್ಕೊಳ್ತಿದ್ದಾರೆ. ಸರ್, ಇದೇ ಸಂದರ್ಭ ನಿಮ್ಮ ಆರ್ಥಿಕ ಸಹಾಯ ನನಗೆ ಬೇಕು, ನನಗೆ ಬದುಕುಳಿಬೇಕು ಅನ್ನೋ ಭಾಳ ಆಸೆ ಇದೆ ಅಂತ ಕೂಡ ಹೇಳಿದ್ದಾರೆ. ಆದರೆ ಇನ್ನೊಂದು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಂತೂ ಸದ್ಯ ಈ ಮಾತನ್ನು ಕೂಡ ಈಗ ಹೇಳ್ಕೊಂಡಿದ್ದಾರೆ. ಇನ್ನು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಂತೂ ಅವರು ಇನ್ನು ಶ್ರೀಧರ್ ನಾಯಕ್ ಅವರು ಇಲ್ಲವೇ ಇಲ್ಲ ಅನ್ನೋ ರೀತಿಯಲ್ಲಿ ಸುದ್ದಿಗಳನ್ನು ಕರೆದಾಡಿಸ್ಬಿಟ್ಟಿದ್ದಾರೆ. ಆದರೆ ವಿಚಾರ ಏನಪ್ಪ ಅಂತಂದರೆ ಅವ್ರ ಸ್ಥಿತಿ ಗಂಭೀರವಾಗಿರೋದು ನಿಜ. ಆದರೆ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಸಹ ಏನೂ ಕಾರಣ ಆಗಿಲ್ಲ. ಆದರೆ ಸದ್ಯಕ್ಕೆ ಇದೊಂದು ಮಾಹಿತಿ ಈಗ ಬರ್ತಾ ಇರೋಂಥದ್ದು. ಇನ್ನು ಶ್ರೀಧರ್ ನಾಯಕರ ಆರ್ಥಿಕ ಸಹಾಯ ಎಲ್ಲರಿಗೂ ಕೂಡ ಬೇಕಾಗಿದೆ ಅಭಿಮಾನಿಗಳು. ನೀವೆಲ್ಲ ಮಂಗಳಗೌರಿ ಮದುವೆಯಲ್ಲಿ ಸ್ನೇಹನ ಪಾತ್ರಧಾರಿ ಮಾಡಿರುವಂಥ ಸ್ನೇಹನ ಪಾತ್ರಧಾರಿ ನೋಡಿರ್ತೀರ, ತಂದೆಯ ಪಾತ್ರದಲ್ಲಿ ಮಾಡಿರ್ತಾರೆ, ಇನ್ನು ಪಾರು ಸೀರಿಯಲ್ನಲ್ಲೂ ಕೂಡ ಮಾಡಿರ್ತಾರೆ. ಇಂಥ ಅದ್ಭುತವಾದ ನಾಯಕ ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿ, ಒಳ್ಳೆಯದಾಗಲಿ ಅಂತ ನಾವು ಕೂಡ.